ಅಯ್ಯೋ ಗುರುಜಿ ಹಿಂಗಾಗೋಯ್ತು ಹಂಗಾಗೋಯ್ತು, ಅವರು ಹಿಂಗಾಗೋಯ್ತು ಕಣೆ, ಹಂಗಾಗೋಯ್ತು ಕಣೆ, ಹಿಂಗಾಗೋಯ್ತು ಕಣ, ಹಂಗಾಗೋಯ್ತು, ಬರೀ ಜೊಳ್ಳು ಮಾತು. ಈ ಮಾತುಗಳನ್ನು ಆಡ್ತಾ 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 ಏನಾಗುತ್ತೆ, ವಾಯ್ಸ್ ಇಲ್ಲಿ ಕೆಲವರು ಕರೆಕ್ಟಾಗಿ ವಾಯ್ಸ್ ಮೆಸೇಜ್ ಕಳಿಸಿದ್ರೆ ರಿಪ್ಲೈ ಮಾಡ್ತೀನಿ, ಅವ್ರು ವಾಯ್ಸ್ ಮೆಸೇಜ್ ಕಳಿಸಿಲ್ಲ ಅಂದರೆ ರಿಪ್ಲೈ ಮಾಡಲ್ಲ. ನಾನು ನಿಮಗೆ ಇಲ್ಲಿ ಬಂದವನೇ, ಸೊ ಒಂದು ನಿಮಗೆ ಎಕ್ಸಾಂಪಲ್ ಅವನು ಕೇಳ್ಬಿಟ್ಟೆ ಆಗ್ತಾಯಿದ್ದೀನಿ, ತೋರಿಸ್ತೀನಿ ರೀ. ಈ ವಾಯ್ಸಲ್ಲಿ ಏರಿಳಿತಗಳು ಏನೇನಿದೆ ಅನ್ನೋದನ್ನು ಚೆನ್ನಾಗಿ ಅಬ್ಸರ್ವ್ ಮಾಡಿ. ಇದನ್ನು ನಾನು ಫಸ್ಟ್ ಬಿಡಿಸಿ ಹೇಳ್ತೀನಿ.
ಹಾಯ್ ಗುರುಜಿ, ಸದ್ಯಕ್ಕೆ ಇನ್ನ ನಾನು ಅಟೆಂಡ್ ಆಗ್ತಾ ಇಲ್ಲ. ನಾನು recorded session H one B visa
ಈ ವಾಯ್ಸನ್ನು ಕೇಳ್ಕೊಳ್ಳಿ.
ಹೇಳಿದ್ದೆ. ಎಚ್ ಒನ್ ಬಿ ವೀಸಾ ನನಗೆ ಏಪ್ರಿಲ್ ಮೊದಲನೇ ತಾರೀಕು ರಿಸಲ್ಟ್ಸ್ ಗೊತ್ತಾಗುತ್ತೆ. ಏನಾದ್ರು ಪಿಕ್ ಆಯ್ತು ಅಂದ್ರೆ ಅಕ್ಟೋಬರ್ ವರೆಗೂ ನಾನು ಚೇಂಜ್ ಮಾಡೋಕ್ಕಾಗಲ್ಲ. ಟೆಕ್ನಿಕಲಿ ಅಕ್ಟೋಬರ್ ಪ್ರಾಸೆಸ್ ಆದ್ಮೇಲೆ ಒಂದು ಮೂರು ತಿಂಗಳು ಎಕ್ಸ್ಟ್ರಾ ಇರ್ಬೇಕಾಗುತ್ತೆ ಅದೇ ಕಂಪ್ನಿ. ಸೊ ಬರೋ ವರ್ಷನೇ ಅದು ಸಿಗೋದು ಆ, ಹೊಸ ಕಂಪ್ನಿನಲ್ಲಿ ಅಂತ ನಾನು ನಿಮ್ಗೆ ಅದು ಹೇಳಿದ್ದೆ. ಅದು ನೀ ಅದಕ್ಕೆ ನೀವು ನಿಮ್ಗೆ ಅದು ನಿಮಗೆ ಮೆಡಿಟೇಟ್ ಮಾಡಿ ಹೇಳ್ತೀನಿ ಅಂತ ಹೇಳಿದ್ರಿ. ಸೊ ಅದು ಫೆಬ್ರವರಿ ಮಿಡ್ ಅಥವಾ ಎಂಡ್ ಒಳಗಡೆ ಹೇಗೆ ಏನು ಅಂತ, ಅದ ಆ, ಅದು ಹೇಗೆ ಏನು ಅಂತ ನಿಮ್ಮ ನಿಮ್ಮ ಹತ್ರ ಕೇಳಿದಾಗ ಅದು ಹಂಗೆ ಹೇಳಿದ್ರಿ. ಮೆಡಿಟೇಷನ್ದು ನಿಮ್ದು ಅದು ನನಗೆ ಗೊತ್ತಾಗಿಲ್ಲ ಹೇಗೆ ಏನು ಅಂತ. ಅದಕ್ಕೆ ಅದನ್ನ ಕೇಳ ಕೇಳೋಣ ಅಂತ ಮಾಡಿದೆ ಗುರುಜಿ. ಅದಾದ್ಮೇಲೆ ನೀವು ಹೇಳಿದಾಗೆ ಅವನ ಅವನ ಹತ್ರ ನಾನು ಮಾಡಿಸ್ತಾ ಇದ್ದೀನಿ ಕೆಲ್ಸನ. ಅವನು ತುಂಬಾ ಚೆನ್ನಾಗಿರೋ ರೆಸ್ಯೂಮೆನ ಡಿಸೈನ್ ಮಾಡಿ ಅಪ್ಲೈ ಮಾಡ್ತಿದ್ದಾನೆ ಬೇರೆ ಹೊಸ ಕಂಪ್ನಿಗಳಿಗೆ. ಅವ್ನ್ ಅವನ ಕೆಲಸ ಏನಿದೆ ಅವ್ನ್ ಮಾಡ್ತಿದ್ದಾನೆ. ನಾನು ಅದನ್ನೆಲ್ಲ ನೀಟಾಗೆ ಅವನ್ನ ಅವನ ಹಿಂದೆ ಬಿದ್ದು ಎಲ್ಲ ನೀಟಾಗಿ ಕೆಲಸ ಮಾಡಿಸ್ತಾ ಇದೀನಿ ಅವನ ಕೈಯಲ್ಲಿ ನೀಟಾಗೆ. ಅವ್ನು ನನಗೆ ಯಾರು ಏನ್ ರೀಚ್ ಔಟ್ ಮಾಡಿ. ಸೊ ನನ್ನ ಸೈಡಿಂದ ನಾವು ಎಷ್ಟಾಗುತ್ತೋ ಅಷ್ಟು ನಾನು ಮಾಡ್ತಿದ್ದೆ ಅಪ್ಲಿಕೇಶನ್. ಸೊ ಹಾಗಾಗಿ ಅದು ಒಂದ್ಸತಿ ಒಂದು ನಿಮ್ ಸೈಡಿಂದ ಏನಾದ್ರು ಒಂದು ಕರೆಕ್ಟ್ ಆನ್ಸರ್ ಹೇಗೆ ಏನು ಅಂತ ಅದು ಸಿಕ್ತು ಅಂದ್ರೆ, ಏನ ಏನ್ ಏನ್ ಸೊಲ್ಯೂಷನ್ ಏನಾದ್ರು ಮಾಡೋ ಏನ್ ನನ್ನ ಸೈಡಿಂದ ಏನಾದ್ರು ಮಾಡೋದಿದ್ಯಾ ಹೇಗೆ ಕೇಳೋದಕ್ಕೆ ಮಾಡಿದೆ. Thank you.
So ಈಗ ಕೇಳಿದ್ರಲ್ಲ, ಇದೇನು ಅಂತಂದರೆ ವಾಯ್ಸಲ್ಲಿ ಕ್ಲೀನಾಗಿ ಕಂಡುಹಿಡಿಬೋದು ಏನೇನಿದೆ ಆ ವಾಯ್ಸಲ್ಲಿ. ಅಂದರೆ ತಲೆಯಲ್ಲಿ ಏನಿದೆ ಅದು ಶಬ್ದಗಳ ಮೂಲಕ, ಸ್ವರಗಳ ಮೂಲಕ, ಮಾತಿನ ಮೂಲಕ ಹೊರಗೆ ಬಂದಿದೆ. ಈ ಮಾತಲ್ಲಿ ಮೂಲವಾಗಿ ಭಯ ಇದೆ. ಆತಂದೇನೆಂದರೆ ಯಾವುದೋ ಒಂದು ಕಂಪ್ನಿಲಿ ಕೆಲಸ ಮಾಡ್ತಾನೆ, ಮುಂದೆ ಅದಕ್ಕಿಂತ ಇನ್ನೊಂದು ಕಂಪ್ನಿಲಿ ದೊಡ್ಡ ಕಂಪ್ನಿಗೆ ಹೋಗಬೇಕು. ಆ ಹೋಗೋದಕ್ಕಿಂತ ಕೆಲವೊಂದೆಲ್ಲ ಪರ್ಮಿಷನ್ಗಳು ಸಿಗಬೇಕು. ಸಿಕ್ಕಿದ್ರೆ ಖಂಡಿತವಾಗ್ಲೂ ಅಲ್ಲಿಗೆ ಹೋಗ್ಬೋದು. ಬಟ್ ಆತನಿಗೆ ಏನಕ್ಕೆ ಹೋಗೋಕ್ಕಾಗ್ತಾ ಇಲ್ಲ ಅಂತಂದರೆ ಎರಡು ರೀತಿ ಸಮಸ್ಯೆಗಳಿರುತ್ತೆ. ಒಂದು ಹೊರಗಡೆ, ಹೊರವಲಯದಲ್ಲಿ ಅಂದರೆ ಔಟರ್ ಲೇಯರಲ್ಲಿ ನಮಗೆ ಸಮಸ್ಯೆಗಳಿರ್ತವೆ. ನಾನೆಲ್ಲ ಕುತ್ಕೊಂಡು ನೋಡ್ತೀನಿ, ಯಾವುದು ಔಟರ್ ಲೇಯರಲ್ಲಿ ಇಲ್ಲ, ಏನು ಸಮಸ್ಯೆಗಳಿಲ್ಲ, ಇರ್ಬೋದೇನೋ ಅಂತ ನಾನು ಮೂರು ಮೂರು ಸಲ ಚೆಕ್ ಮಾಡಿಬಿಟ್ಟಿದ್ದೀನಿ, ಯಾವುದೂ ಇಲ್ಲ. ಅದು ಇನ್ನರ್ ಲೇಯರಲ್ಲಿ ಸಮಸ್ಯೆಗಳಿದ್ದಾವೆ. ಆ ಇನ್ನರ್ ಲೇಯರ್ ಅಂದರೆ ಇಲ್ಲಿ ಇಲ್ಲಿ ಸಮಸ್ಯೆಗಳಿದ್ದಾವೆ. ಏನು ಸಮಸ್ಯೆ ಯಾಕಿದು ಅಂತಂದರೆ, ಒಂದು ಎಕ್ಸಾಂಪಲ್, ಈಗಿರೋ ಒಂದು ಕೆಲಸದಲ್ಲಿ ಒಂದು ಹತ್ತು ಸಾವಿರ ಸಂಬಳ ಅಂತ ಇಟ್ಕೊಳ್ಳಿ. ನೆಕ್ಸ್ಟ್ ಮುಂದೆ ನಮಗೇನಾದರೂ ಒಂದು ಪರ್ಮಿಷನ್ ಸಿಕ್ಕಿದ್ರೆ ಅಲ್ಲಿಂದ ಒಂದು ಐವತ್ತು ಸಾವಿರ ರೂಪಾಯಿ ಸಂಬಳಕ್ಕೆ ಹೋಗ್ಬೋದು. ಈಗ ಐವತ್ತು ಸಾವಿರ ರೂಪಾಯಿ ಸಂಬಳಕ್ಕೆ ಹೋಗೋನು ಅಂದರೆ ಅಭಿವೃದ್ಧಿಯಿಂದ ಸಮೃದ್ಧಿ ಹೊಂದೋನು, ಅಥವಾ ಇನ್ನೊಂದು ಹಂತ ಎರಡು ಹಂತ ಮೇಲುಗಡೆ ಹೋಗುವವನಿಗೆ ಯಾಕೆ ಮೇಲುಗಡೆ ಹೋಗುತ್ತೆ ಅನ್ನೋ ಅದಕ್ಕೆ ಮೂಲ ಕಾರಣ ಏನು ಅಂತಂದರೆ, ಮೊದಲು ನಾವಿರುವ ಸ್ತರವನ್ನು, ನಾವಿರುವ ಸ್ಥಾನಮಾನವನ್ನು ನಾವು ಬೆಲೆ ಕೊಡಬೇಕು. First point. ಇದಕ್ಕೆ ನಾವು ಗೌರವ ನೀಡಬೇಕು. ಇದಕ್ಕೆ ನಾವು ಶ್ರದ್ಧೆ ಭಕ್ತಿಯಿಂದ ಪ್ರೀತಿಯಿಂದ ಕೊಟ್ಟಾಗ ಮಾತ್ರ ನಾವು ಮೇಲ್ಗಡೆ ಹೋಗ್ತಿರೋ ಹೊರತು ಇದಕ್ಕೆ ನಾವು ಬೆಲೆ ಕೊಡಲಿಲ್ಲ, ಇದಕ್ಕೆ ನಾವು ಗೌರವ ಕೊಡಲಿಲ್ಲ, ಇದನ್ನು ನಾನು ಪಾಸೇ ಮಾಡಲಿಲ್ಲ, ನನಗೆ ಮುಂದಕ್ಕೆ ಹೋಗೋದಕ್ಕೆ ಸಾಧ್ಯವಿಲ್ಲ. ನನಗೆ ನಮ್ಮ ಗುರುಗಳು ಒಂದು ನೂರ ಎಂಟು ವಿದ್ಯೆ ಕಲಿಸ್ಕೊಡೋದಕ್ಕೆ ಒಂದು ಇಪ್ಪತ್ತೇಳು ಥರ ಪರೀಕ್ಷೆಗಳನ್ನು ಮಾಡಿದರು. ಸೊ ಅದು ಎಲ್ಲವನ್ನ ಹೇಳೋದು ಒಂದು ಹೇಳ್ತೀನಿ. ಸೊ ಒಂದು ಸಲ ಹೀಗೆ ಮಲ್ಕೊಂಡಿದ್ದೆ, ರಾತ್ರಿ ಮಲಗದೆ, ಬೆಳಿಗ್ಗೆ ಆಯಿತು. ಬೆಳಿಗ್ಗೆ ಎದ್ದಿದ ತಕ್ಷಣ ನಮಗೇನು ಒಳ್ಳೆಯ ನಿದ್ದೆ ಅದ್ಭುತವಾಗಿ ಬಂತು, ಆಕಳಿಸ್ತೀರಿ, ಹಿಂಗೆ ಮೈ ಮುರಿತೀರಿ, ಸೊ ಲೆಫ್ಟು ರೈಟು ತಿರುಗ್ತೀರಿ, ನಮ್ಮದೇನೋ ನಿತ್ಯ ಕರ್ಮಗಳಿರ್ತವೆ ಅದನ್ನು ಮಾಡ್ಕೊಳ್ತೀರಿ. ಇನ್ನೇನು ಬಲಕ್ಕೆ ತಿರುಗಿ ಹಿಂಗೆ ಎದ್ದೇಳಬೇಕು, ಇಲ್ಲಿ ಕತ್ ಮೇಲೆ ಕಾಲು ಇಟ್ಬಿಟ್ರು ನಮ್ಮ ಗುರುಗಳು, ಏಯ್ ಮಲ್ಕ ತಿರುಗು, ಎದೆ ಮೇಲೆ ಮಾಡು. ಯಾಕೆ ಗುರುಗಳು ಹೇಳ್ತೀನಿ ಇರು, ನಾನು ಬರೋವರೆಗೂ ಎದ್ದೇಳ್ಬೇಡ, ಸುಮ್ಮನೆ ಹಂಗೆ ಇದ್ಬಿಡು. ಹಾಂ ಸರಿ ಆಯಿತು ಗುರುಜಿ, ಏನೋ ವಾಕಿಂಗ್ ಹೋಗ್ತಾರೆ ಬೆಳಿಗ್ಗೆ ಹೊತ್ತು, ಹಂಗಾಗಿ ಹೋಗಿ ಬರ್ತಾರೆ ಅಂತ ಅಂದ್ಬಿಟ್ಟು ಕಾಯ್ಕೊಂಡಿದ್ದೀನಿ. ರಾತ್ರಿ ನಿದ್ದೆ ಮಾಡ್ಬಿಟ್ಟಿದ್ದೀನಿ, ಒಳ್ಳೆ ನಿದ್ದೆ, ಹೆಚ್ಚು ಕಡಿಮೆ ಒಂದು ಎಂಟು ಒಂಬತ್ತು ಗಂಟೆ ನಿದ್ದೆ, ಸೂಪರ್. ಒಂದು ಏಳು ಗಂಟೆ ನಿದ್ದೆ ಆದರೆ ಸಾಕು, ಬಟ್ ಎಂಟು ಒಂಬತ್ತು ಗಂಟೆ ನಿದ್ದೆ ಮಾಡ್ಬಿಟ್ಟಿದ್ದೀನಿ. ನಿನ್ನೆ ಏನೋ ಒಂದು ಕ್ರಿಯೆ ಮಾಡಿಸಿದ್ರು, ಸೊ ಇವಾಗ ನಿದ್ದೆ, ಆ ಅಯ್ಯೋ ಬರ್ತಾರೆ ಬಿಡಪ್ಪ ಅಂತ ಅಂದ್ಬಿಟ್ಟು ನಾನು ಕೈ ಮೇಲೆ ಕಾಲಿಟ್ಕೊಂಡು ಕುತ್ಕೊಳ್ಳ ಗುರುಜಿ, ಕುತ್ಕೊಳ್ಳಂಗಿಲ್ಲ, ಮಲ್ಕೊಂಡಿರು, ಹೋಗ್ಲಿ ಸೈಡಿಗೆ ತಿರ್ಕೊಳ್ಳ ಅಂತ. ಅವ್ನು ಸೈಡಿಗೆ ಲೆಫ್ಟ್ ರೈಟಿಗೆ ಬೇಕಾದ್ರೆ ತಿರುಗ್ಬೋದು, ಬಟ್ ಎದ್ದೇಳಂಗಿಲ್ಲ, ನಿನ್ನ ತಲೆನ ಹಿಂಗೆ ಹಿಂಗೆ ಎತ್ತಂಗಕ್ಕೂ ಇಲ್ಲ, ಹಂಗೆ ಮಾಡ್ಕೊಂಬಿಡು ಅಂತ. ಸೊ ಹೋದ್ರು ಹೋದವ್ರು ಎಷ್ಟೊತ್ತಾದ್ರೂ ಬರಲೇ ಇಲ್ಲ ಸ್ವಾಮಿ, ಎಂಟು ಗಂಟೆ ಆಗೋಯ್ತು, ಒಂಬತ್ತು ಗಂಟೆ ಆಗೋಯ್ತು, ನನಗೆ ಇವಾಗ ಎದ್ದು ಬಿಟ್ರೆ ಸಾಕು ಸ್ವರ್ಗ ಸುಖ, ನನ್ನ ಬಿಟ್ಬಿಟ್ರೆ ಸಾಕು ಸ್ವರ್ಗ ಸುಖ. ಎಷ್ಟೋ ಸಲ ಅಯ್ಯೋ ಇವನ ಏನು ಯಾವ ವಿದ್ಯೆನೂ ಕಲಿಯೋದು ಬೇಕಾಗಿಲ್ಲ, ಏನಿಲ್ಲ, ಓಡೋಬಿಡೋಣ ಅಂತ ಅಂದ್ಬಿಟ್ಟು ಅಲ್ಲಿಂದ ಮೈಂಡು ಇಲ್ಲಿ ನರನಾಡಿಗಳೆಲ್ಲ ಲಾಕ್ ಆಗ್ತವೆ. ನಮ್ಗೆ ಗೊತ್ತಾಗ್ತಾ ಇದೆ ಏನಂದರೆ, ದಿನನಿತ್ಯ ನಾವು ಏನೇನು ಕೆಲಸಗಳು ಮಾಡ್ತೀರ ಅದ್ರ ಪಾಡ್ಗೆ ಅದು ಮಾಡ್ತಾ ಇದ್ರೆ ಏನೂ ಆಗಲ್ಲ. ಇದು ವಿಶೇಷವಾಗಿ ಮಲಗಿದ್ದೀನಿ, ಈಗ ಎದ್ದ ಮೇಲೆ ಎದ್ದೇಳಬೇಕು, ಬಟ್ ಎದ್ದೇಳೋ ಪೊಸಿಷನ್ ಇಲ್ಲ, ಒನ್ ಏಯ್ಟಿ ಡಿಗ್ರಿಲಿ ಪೂರ್ತಿ ಮಲಗ್ಬಿಟ್ಟಿದ್ದೀನಿ, ಬಟ್ ಶರೀರ ಅದಕ್ಕೆ ಅಕ್ಸೆಪ್ಟ್ ಮಾಡ್ತಾ ಇಲ್ಲ. ಹೆಂಗಾದ್ರೂ ಮಾಡಿ ಎದ್ದು ಕುತ್ಕೊಬಿಡ್ಬೇಕು, ಓಡಾಡೋದು ಬೇಡ, ಎದ್ದು ಕುತ್ಕೊಂಡ್ಬಿಟ್ರೆ ಸಾಕು, ನಾನು ಬದುಕೊಂಬಿಟ್ಟೆ.
ಹತ್ತು ಗಂಟೆ ಆಗೋಯ್ತು, ಆಗ್ತಾ ಇಲ್ಲ. ಹನ್ನೊಂದು ಗಂಟೆ ಆಗೋಯ್ತು, ಆಗ್ತಾ ಇಲ್ಲ. ಹನ್ನೆರಡು ಗಂಟೆ ಆಗೋಯ್ತು, ಬರಲೇ ಇಲ್ಲ. ಹನುಮಂತಣ್ಣ ಅಂತ ಅವ್ರ ಅಸಿಸ್ಟೆಂಟ್, ಹನುಮಂತಣ್ಣ ನನ್ನ ಕೈಯಲ್ಲಿ ಆಗ್ತಾ ಇಲ್ಲ, ಅಯ್ಯೋ ಅಳ್ ಅಳ್ತಾ ಇದ್ದೀನಿ, ಎದ್ದಳ್ಳ ಎದ್ದಳ್ಳ ಅಂತ. ಏ ನಂಗೆ ಗೊತ್ತಿಲ್ಲಪ್ಪ, ನೀನು ಉಂಟು ನಿಮ್ಮ ಗುರುಗಳು ಉಂಟು, ಅವ್ರು ಏನು ಹೇಳ್ತಾರೆ ಅದನ್ನು ಕೇಳ್ಕೊ, ನನ್ಗೆ ಗೊತ್ತಿಲ್ಲ, ನೀನು ಎದ್ದಳಂಗಿದ್ರೆ ಎದ್ದಳು, ಮಲ್ಕೊಳಂಗಿದ್ರೆ ಮಲ್ಕೊ, ನನ್ನನ್ನು ಕೇಳಬೇಡ, ಆಮೇಲೆ ನೀನು ಯಾಕೆ ಕೇಳಿದೆ ಅಂತ ನನ್ಗೆ ಹೊಡಿತಾರೆ. ಎದ್ದೇಳಕ್ಕಾಗ್ತಾಯಿಲ್ಲ ಎದ್ದೇಳಕ್ಕಾಗ್ತಾಯಿಲ್ಲ, ಫುಲ್ಲು ಹೆಂಗೆ ಸಂಕಟ, ಧರ್ಮ ಸಂಕಟ ಅಂತಂದರೆ ಏನೋ ಚಾಕು ಹಾಕಿದ್ರೆ ತಗೊಂಡು ಚುಚ್ಕೊಂಡು ಸತ್ತೋಗ್ಬಿಡೋಣ ಅನ್ನಿಸ್ಬಿಡ್ತದೆ. ಇದು ನನ್ನ ಅನುಭವ, ನೀವು ಬೇಕಾದ್ರೆ ಮಾಡಿ ನೋಡಿ. ಮಲಗ್ತೀರಾ ಎದ್ದೇಳ್ತೀರಾ, ಒಂದ್ಸಲ ಎದ್ದೇಳ್ಬಿಡಿ, ಸುಮ್ಮನೆ ಹಂಗೆ ಇರಿ, ಎದ್ದೇಳಕ್ಕೆ ಹೋಗ್ಬಿಡಿ, ಸುಮ್ಮನೆ ಪರೀಕ್ಷೆ ಮಾಡಿ. ನನಗೆ ನನ್ನ ಗುರುಗಳು ಅವರು ಟಾಸ್ಕ್ ಮಾಸ್ಟರ್, ಅದಕ್ಕೋಸ್ಕರ ಮಾಡಿದ್ರು. ನಿಮ್ಗೆ ಯಾರು ಟಾಸ್ಕ್, ನಿಮಗೆ ನೀವೇ ಮಾಡ್ಕೊಳ್ಳಿ, ಒಂದು ದಿವಸ ಮಾಡಿ ನೋಡಿ, ಪ್ರಾಕ್ಟಿಕಲಾಗಿ ಮಾಡಿ ನೋಡಿ ಏನಾಗುತ್ತೆ ಅಂತ ಗೊತ್ತಾಗುತ್ತೆ. ಎಂಥ ಯಮಯಾತನೆ ಅಂದರೆ, ಚಿತ್ರಹಿಂಸೆ ಅಂತಂದರೆ ಅದನ್ನು ನಾವು ತಡ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಕೊನೆಗ ಹಂತದಲ್ಲಿ ಅವರೇ ಹೇಳ್ಕೊಟ್ಟಂಥ ಒಂದು ಮಾರ್ಗವನ್ನು ನಾನು ಅದನ್ನು ಅನುಸರಣೆ ಮಾಡಿದೆ. ಏನದು ಅಂದರೆ, ಹೆಚ್ಚು ಕಡಿಮೆ ಹನ್ನೆರಡು ಗಂಟೆ ಆಗೋಯ್ತು ಮಧ್ಯಾಹ್ನ, ಹನ್ನೆರಡು ಹನ್ನೆರಡು ಗಂಟೆ ಮೇಲೆ ಆಗ್ಬಿಟ್ಟಿದೆ. ಈ ಶರೀರ ಎಲ್ಲ ನೋಯಕ್ಕೆ ಸ್ಟಾರ್ಟ್ ಆಯಿತು. ಅಂದರೆ ಯಾರಾದರೂ ಚೆನ್ನಾಗಿ ಬಾಕ್ಸಿಂಗ್ ಆಡ್ತಾರಲ್ಲ, ಹಂಗೆ ಗುದ್ದಿದ್ರೆ ಹೆಂಗಾಗ್ತದೆ, ಶರೀರ ಎಲ್ಲ ಇಡೀ ತಲೆ ಕೂದಲಿಂದ ಹಿಡಿದು ಕಾಲು ಬೆರಳುವರೆಗೂ ದೇಹದ ಎಲ್ಲ ಅಂಗಾಂಗಗಳು ನೋವ್ತಾ ಇದೆ. ಚರ್ಮ, ನರಮಂಡಲ, ಮಾಂಸಖಂಡ, ಮೂಳೆ, ಒಳಗಡೆ ಇರೋ ಎಲ್ಲ ಅವಯವಗಳು ಪ್ರತಿಯೊಂದು ನೋವ್ತಾ ಇದೆ. ಅದು ನೋವು ಹೆಂಗೆ ಅಂದರೆ ಯಮಯಾತನೆ, ಅಬ್ಬಾ, ಅದನ್ನು ಅನುಭವಿಸಿದವ್ರಿಗೆ ಗೊತ್ತು, ಹೇಳೋಕ್ಕಾಗೋದಿಲ್ಲ. ಸೊ ಈ ರೀತಿ ಹಿಂಗಿರ್ಬೇಕಾದ್ರೆ ಅವ್ರು ಹೇಳ್ಕೊಟ್ಟಂಥ ಒಂದು ಮಾರ್ಗ ಏನು, ಅದ್ಭುತವಾಗಿ ಕಣ್ಣು ಮುಚ್ಚು, ನಿನ್ನ ಅಂತರಾತ್ಮಕ್ಕೆ ಅಥವಾ ನಿನ್ನ ಸಬ್ಕಾನ್ಷಿಯಸ್ ಮೈಂಡ್ಗೆ, ನೀನು ನಂಬಿರುವಂತಹ ದೇವು, ಆರಾಧ್ಯ ದೇವರಿಗೆ ನೀನು ಈ ರೀತಿ ಬೇಡ್ಕೊ, ನಾನು ಈ ಕ್ಷಣದಲ್ಲಿ ಅಂದರೆ ಈ ಒಂದು ಪರಿಸ್ಥಿತಿಯಲ್ಲಿ ಎಷ್ಟು ಗಂಟೆಗಳು ಬೇಕಾದರೂ ನಾನು ನಿಮಿಷಗಳಿಂದ ಶುರು, ನಿಮಿಷಗಳಲ್ಲೂ ನಾನು ಇದನ್ನು ಸ್ವೀಕರಿಸ್ತೀನಿ, ನಾನು ಇದನ್ನು ಅನುಭವಿಸ್ತೀನಿ. ಎಷ್ಟು ಗಂಟೆಗಳು ಬೇಕಾದರೂ ನಾನು ಹೀಗೆ ಇರಬಲ್ಲೆ, ಎಷ್ಟು ದಿನಗಳು ಬೇಕಾದರೂ ನಾನು ಹೀಗೆ ಇರಬಲ್ಲೆ. ಈ ಪರಿಸ್ಥಿತಿನ ನಾನು ಸಂಪೂರ್ಣವಾಗಿ ಸ್ವೀಕರಿಸ್ತಾ ಇದ್ದೀನಿ. ನನಗೆ ನೋವಾದರೂ ಪರವಾಗಿಲ್ಲ, ದುಃಖ ಆದರೂ ಪರವಾಗಿಲ್ಲ, ಏನೇ ಆದ್ರೂ ಇದರಿಂದ ಬರುವಂಥ ಫಲಿತಾಂಶವನ್ನು ನಾನು ಅನುಭವಿಸೋಕೆ ರೆಡಿ ಇದ್ದೀನಿ. ಇದನ್ನು ನಾನು ಸಂಪೂರ್ಣವಾಗಿ ಸ್ವೀಕರಿಸಿದಾಗ ಆಟೋಮೆಟಿಕ್ಕಾಗಿ ಒಂದು ಚೂರು ದೇಹದಲ್ಲಿ ನೋವಿಲ್ಲ, ಎಲ್ಲ ಮಾಯ ಆಗ್ಬಿಟ್ಟಿದೆ. ನಮ್ಮ ಗುರುಗಳು ಬಂದರು, ಒಂದು ಗಂಟೆಗೆ ಬಂದರು. ಏನೋ ಅಂತಂದರು. ಏನೂ ಇಲ್ಲ, ಎದ್ದಳ ಮೇಲೆ ಎದ್ದಳಲ್ಲ, ನಾನು ಹಂಗೆ ಮಲಗಿರ್ತೀನಿ. ಈಗಿಲ್ಲ, ದೇಹದಲ್ಲಿ ಒಂದು ಚೂರು ನೋವಿಲ್ಲ, ಎಲ್ಲ ಮಾಯ ಆಗ್ಬಿಟ್ಟೈತೆ. ಯಾವಾಗ ಈ ಒಂದು ಅವರು ಹೇಳ್ಕೊಟ್ಟಂಥ ಅನುಷ್ಠಾನವನ್ನು ಮಾಡದೆ ಒಂದು ಚೂರು ದೇಹದಲ್ಲಿ ನೋವಿಲ್ಲ, ಎಲ್ಲ ಮಾಯ ಆಗೋದು. ಅಂದರೆ ಇದರ ಅರ್ಥ ಏನು ಅಂತಂದರೆ, ನಾವು ಈಗಿರೋ ಸ್ಥಿತಿಯಿಂದ ಇನ್ನೊಂದು ಸ್ಥಿತಿಗೆ ಹೋಗೋದಕ್ಕೆ ಪ್ರಯತ್ನ ಮಾಡಬೇಕು. ಇದು ಸಹಜ ಕ್ರಿಯೆ. ಪ್ರಕೃತಿ ದತ್ತವಾಗಿ ಪ್ರತಿಯೊಂದು ಬೆಳೀತಾ ಇದೆ. ಪ್ರತಿಯೊಂದು ಜೀವಿಗಳು, ಪ್ರತಿಯೊಂದು ಪ್ರಾಣಿ ಪಕ್ಷಿಗಳು, ಎಲ್ಲ ಮಾನವ ವಸ್ತುಗಳು, ಈ ಪ್ರಕೃತಿಯಲ್ಲಿರುವಂಥದ್ದು ಎಲ್ಲವೂ ಕೂಡ ಬೆಳೀತಾ ಇದೆ. ಬೆಳೆ ಅಭಿವೃದ್ಧಿ ಸಮೃದ್ಧಿ ಪ್ರಕೃತಿಯ ಮೂಲ ಜನ್ಮಸಿದ್ಧ ಹಕ್ಕು ಪ್ರತಿಯೊಂದು ಪ್ರಾಣಿ ಪಕ್ಷಿಗಳಿಗೆ, ಜೀವಿಗಳಿಗೆ ಪ್ರತಿಯೊಂದು ಬೆಳೀತಾ ಇದೆ. ಹಂಗಾಗಿ ನಾವು ಇನ್ನೊಂದು ಹಂತಕ್ಕೆ ಹೋಗಲೇಬೇಕು, ಬೇರೆ ದಾರಿ ಇಲ್ಲ. ಹೋಗೋದಕ್ಕೆ ನಿಸರ್ಗ ಏನೇನೋ ಮಾಡ್ತದೆ. ಬಟ್ ಈಗ ಈ ಹಂತನ ಬಿಟ್ಟು ಇನ್ನೊಂದು ಹಂತಕ್ಕೆ ಹೋಗ್ಬೇಕು ಅಂದ್ರೆ ಇದಕ್ಕೆ ನಾವು ಬೆಲೆ ಕೊಡಲಿಲ್ಲ. ಅಕಸ್ಮಾತ್ ಹೋಗ್ಲಿಲ್ಲ ಅಂದ್ರೆ ನಾನು ಇಲ್ಲೇ ಬೇಕಾದ್ರೆ ಅದ್ಭುತವಾಗಿ ಬದುಕು ತೋರಿಸ್ತೀನಿ, ಜೀವಿಸ್ ತೋರಿಸ್ತೀನಿ, ನಾನು ಇಲ್ಲೇ ಅಭಿವೃದ್ಧಿನೂ ಆಗ್ತೀನಿ, ಸಮೃದ್ಧಿನೂ ಆಗ್ತೀನಿ ಅನ್ನೋ ಮೈಂಡ್ ಸೆಟ್ ಯಾರ್ಯಾರಿಗಿರ್ತದೆ ಇಂಥವ್ರು ಮಾತ್ರ ಇನ್ನೊಂದು ಲೆವೆಲ್ಗೆ ಸಿಗುತ್ತೆ ಹೊರತು ಇದನ್ನು ರಿಜೆಕ್ಟ್ ಮಾಡಿಬಿಟ್ಟು ಇದನ್ನು ನಾವು ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ದೇನೆ, ಇದನ್ನು ಫುಲ್ಫಿಲ್ ಮಾಡ್ದೇನೆ ನಾನು ಅಲ್ಲಿ ಹೋಗ್ಬಿಡ್ತೀನಿ ಅಂದರೆ ಸಾಧ್ಯವೇ ಇಲ್ಲ. ಆದ್ದರಿಂದ ನನಗೇನಂತಂದರೆ ಯಾವುದೇ ಹಂತದಲ್ಲಿ ನಾನಿದ್ದರೂ ಕೂಡ ಆ ಹಂತವನ್ನು ಸಂಪೂರ್ಣವಾಗಿ ಫುಲ್ಫಿಲ್ ಮಾಡೋದಕ್ಕೆ ಬಯಸ್ತೀನಿ. ಅದು ಫುಲ್ಫಿಲ್ ಆಗಲಿಲ್ಲ ಅಂದ್ರೂ ಪರವಾಗಿಲ್ಲ, ನೀವು ದೈಹಿಕವಾಗಿ, ಮಾನಸಿಕವಾಗಿ, ಆತ್ಮಿಕವಾಗಿ ನಾನು ಇದನ್ನು ಫುಲ್ಫಿಲ್ ಮಾಡೇಬೇಕಾದ್ರೆ ಮುಂದಕ್ಕೆ ಹೋಗ್ತೀನಿ ಅಂತ ಅನ್ಕೊಂಬಿಟ್ರೆ ನಿಸರ್ಗನೇ ಧಾರಾಳ ಕೈ ಹಿಡಿದು ಎಳ್ಕೊಂಬಿಡ್ತದೆ. ಬಟ್ ಆತನ ಮಾತಲ್ಲಿ ಯಾವುದೂ ಇಲ್ಲ. ಅವನಿಗೆ ಏನಿದ್ರು ನೆಕ್ಸ್ಟ್ ಲೆವೆಲ್ ಇದೆ ಹೊರತು ಇದೇ ಲೆವೆಲಲ್ಲಿದ್ದರೆ ನನಗೆ ಇಂತಿಂಥ ಕಷ್ಟಗಳು ಬರ್ತವೆ, ಸಮಸ್ಯೆಗಳು ಬರ್ತವೆ, ತೊಂದರೆಗಳು ಬರ್ತವೆ, ಅಡೆತಡೆಗಳಾಗ್ತವೆ, ಕುಂದುಕೊರತೆಗಳಾಗ್ತವೆ, ಇದೆಲ್ಲ ಆಗ್ತವೆ. ನಾನೇನಾದರೂ ಅಲ್ಲಿಗೆ ಹೋಗ್ಬಿಟ್ರೆ ನಾನು ಅದ್ಭುತವಾಗಿ ರಾಜನ್ ಥರ ಬದುಕ್ತೀನಿ. ಮೊದಲು ಆಳಾಗಿ ದುಡಿವ ಅರಸಾಗಿ ಮೆರವ ಅಂತ ಹಿರಿಯರು ಹೇಳ್ತಾರೆ. ಇಲ್ಲ, ಆಳಾಗಿ ನೀನು ದುಡ್ದಿಲ್ಲ ಅಂತಂದ್ರೆ ಅಲ್ಲೋಗಿ ರಾಜನಿಯಾಗಿ ಏನು ಮಾಡ್ತೀಯ, ಏನ್ ದಬಾಕ್ತೀಯ? ಸೊ ಅಕಸ್ಮಾತ್ ಹೋಗ್ಲಿಲ್ಲ ಅಂದ್ರೂ ನಾನು ರೆಡಿ ಇದ್ದೀನಿ ಇಲ್ಲಿ ಬದುಕಕ್ಕೆ, ಇಲ್ಲಿರೋದಕ್ಕೆ ನಾನು ಅದ್ಭುತವಾಗಿದ್ದೀನಿ. ಯಾವಾಗ ಈ ಇದನ್ನ ಮೈಂಡ್ ಸೆಟ್ನ ಸಂಪೂರ್ಣವಾಗಿ ನಿಮ್ಮ ದೇಹ, ಮನಸ್ಸು, ಆತ್ಮ ಎಲ್ಲ, ದೇಹದ ಎಲ್ಲ ಅವಯವಗಳು, ಪ್ರತಿಯೊಂದು ಜೀವಕೋಶಗಳು, ಜೀವ ಕಣಗಳು ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡ್ಬಿಡುತ್ತೋ, ಮೇಲ್ಗಡೆ ಹೋಗೋದಕ್ಕೆ ಯಾರ ಕೈಯಿಂದನೂ ತಡೆಯೋಕ್ಕೆ ಸಾಧ್ಯವಿಲ್ಲ. ಅದ್ಭುತವಾಗಿ ನೀವು ಮೇಲಕ್ಕೆ ಹೋಗ್ಬೋದು. ಆದರೆ ನಾವೆಲ್ಲರೂ ಕೂಡ ಇಲ್ಲಿ ಕೂತ್ಕೊಂಡು ಮೇಲ್ಗಡೆದನ್ನು ಕನ್ಸು ಕಾಣ್ತಾ ಇರ್ತೀರಿ. ಕನ್ಸು ಕಾಣೋದು ತಪ್ಪಲ್ಲ, ಇದನ್ನು ಫುಲ್ಫಿಲ್ ಮಾಡೋದು ಮೂಲ ಜವಾಬ್ದಾರಿಗಳು, ಕರ್ತವ್ಯಗಳು. ಅಕಸ್ಮಾತ್ ನಾನು ಹೋಗೋದಕ್ಕೆ ಇಲ್ಲಿ ಇಲ್ಲಿಗೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀನಿ, ಅಲ್ಲಿ ಹೋಗ್ಲಿಲ್ಲ ಅಂತಂದ್ರೆ ಇಲ್ಲೇ ಇದ್ದು ಹೇಗೆ ಸಾಲ್ವ್ ಮಾಡ್ಕೊಳ್ಳೋದು? ಅದಕ್ಕೆ ನಾವು ದಾರಿ ಹುಡ್ಕೊಂಡ್ರೆ ಆಟೋಮೆಟಿಕ್ಕಾಗಿ ನಾವು ಮೇಲೆ ಹೋಗಿ ಹೋಗ್ತೀವಿ. ಇದೊಂದು ಸಣ್ಣದು ಅವನಿಗೆ ತಲೆಗೆ ಬರಲಿಲ್ಲ. ಸೊ ನಾನು ನೋಡಿದೆ, ಎರಡು ಮೂರು ಸಲ ಚೆಕ್ ಮಾಡಿದೆ, ಹೊರಗಡೆಯಿಂದ ಯಾವುದೇ ಬ್ಲಾಕೇಜಸ್ ಇಲ್ಲ, ಏನೂ ಇಲ್ಲ. ಬಟ್ ಅವನ ತಲೆಯಲ್ಲಿದೆ. ಯಾವಾಗ ಅವನು ಇದನ್ನು ಅಕ್ಸೆಪ್ಟ್ ಮಾಡ್ಕೊಂಡ್ಬಿಡ್ತಾನೋ, ಈಗ ಇಂಡಿವಿಜುವಲ್ ಆಗಿ ಅವ್ನಿಗೆ ಹೇಳೋ ಬದಲು ಈ ಥರ ಕ್ಲಾಸಲ್ಲಿ ಹೇಳಿದ್ರೆ ಪಾಪ ನಿಮಗೂ ಅರ್ಥ ಆಗ್ತದೆ, ಅವನಿಗೂ ಅರ್ಥ ಆಗ್ತದೆ. ಅದಕ್ಕೋಸ್ಕರ ಅವ್ನು ಕೇಳ್ಬಿಟ್ಟಲೇ ಇವತ್ತು ನಿನಗೋಸ್ಕರ ಕಣ ಕ್ಲಾಸು ಕೇಳಿಸ್ಕೊ, ಅಟೆಂಡ್ ಆಗ ಸಾಧ್ಯವಾದರೆ ಅಂತಂದರೆ ಆದರೂ ಅಟೆಂಡ್ ಆಗವನು. ಸೊ ಈ ಸ್ಥಿತಿ ಇವಾಗ ನಾನು ಇಲ್ಲಿದ್ದೀನಿ, ನಂದು ಸ್ಥಿತಿ ಏನು, ನೆಕ್ಸ್ಟ್ ಆಶ್ರಮ ಮಾಡಬೇಕು ಅನ್ನೋದು ನಂದು ಮುಂದಿನ ಸ್ಥಿತಿ ಹಂತ.
ಈಗ ಆ ಹಂತಕ್ಕೆ ಹೋಗ್ಬೇಕು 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 ಅಂತ ಹಂಬಲ ಇದೆ, ಬಯಕೆ ಇದೆ, ಆಸೆ ಆಕಾಂಕ್ಷೆಗಳೆಲ್ಲವೂ ಇದಾವೆ. ಬಟ್ ಆಗಲಿಲ್ಲ ಅಂತಂದಾಗ ನಾನು ಈ ಸ್ಥಿತಿಲೇ ಇದ್ದು ಹೇಗೆ ಮಾಡ್ಕೊಳ್ಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ಹಂಗಾಗಿ ನಾನು ಇಲ್ಲಿದ್ದೇ ಬೇಕಾದ್ರೆ ಅಲ್ಲಿಗೆ ಹೋಗ್ಬೋದು. ಇದನ್ನು ನಾನು ಪೂರೈಸ್ಬಿಟ್ರೆ ಅಲ್ಲಿ ಹೋಗೋದಕ್ಕೆ ನಿಲ್ಸೋದಕ್ಕೆ ಯಾರ ಕೈಯಿಂದನೂ ಸಾಧ್ಯವಾಗೋದಿಲ್ಲ. ನಿಸರ್ಗ ಅದ್ಭುತವಾದಂತಹ ಪುಷ್ ಕೊಟ್ಬಿಡುತ್ತೆ, ಪಟಕ್ಕಂತ ಹೋಗ್ಬಿಡ್ಬೋದು. ಸೊ ಆದ್ರಿಂದ ನಾವು ಈಗಿನ ಸ್ಥಿತಿಯನ್ನು, ಈಗ ನಾವಿರುವಂತಹ ಪೊಸಿಷನ್ ಇದು ನಮಗೆ ಭೂಮಿ. ನಾವೀಗ ಆಕಾಶದಲ್ಲಿ ಆರಬೇಕು ಅನ್ನೋ ಆಸೆ. ಆಕಾಶದಲ್ಲಿ ಆರಬೇಕಂದ್ರೆ ಗ್ಲೈಡರ್ ಹಾಕಬೇಕು, ಇಲ್ಲಾಂದ್ರೆ ಏರೋಪ್ಲೇನಲ್ಲಿ ಹೋಗ್ಬೇಕು, ಹೆಲಿಕಾಪ್ಟರ್ಲ್ಲಿ ಹೋಗ್ಬೇಕು, ಪ್ಯಾರಾಶೂಟಲ್ಲಿ ಹೋಗ್ಬೇಕು, ಏನೋ ಒಂದು ಮಾರ್ಗದಲ್ಲಿ ಇದೆ. ಎಷ್ಟೊತ್ತವರೆಗೂ ತಿರುಗುತ್ತೆ ಅಲ್ಲಿ ಮೇಲ್ಗಡೆ? ಒಂದು ಗಂಟೆ, ಒಂದು ದಿವಸ, ಒಂದು ವಾರ, ಒಂದು ತಿಂಗಳು, ಆಮೇಲೆ ಬರಲೇಬೇಕಲ್ಲ ಭೂಮಿಗೆ. ಆದ್ರಿಂದ ನಾವಿರುವಂಥ ಸ್ಥಾನಮಾನವನ್ನು ನಾವು ಹೆಚ್ಚಾಗಿ ಗೌರವಿಸ್ಬೇಕು, ಪ್ರೀತಿಸ್ಬೇಕು. ಮೊದಲು ಇದರ ಆರೈಕೆ ಕಾಳಜಿ ಮಾಡಿದ್ರೆ, ಈ ಜವಾಬ್ದಾರಿಗಳನ್ನು ಕರ್ತವ್ಯಗಳನ್ನು ಮುಕ್ತಾಯ ಮಾಡಿದ್ರೆ ನಮಗೆ ಮುಂದಿನ ಹಂತಕ್ಕೆ ಅತ್ಯದ್ಭುತವಾಗಿ ಅದೇ ಪುಷ್ ಕೊಟ್ಬಿಡ್ತದೆ, ನೀನು ಹೋಗಯ್ಯ ಅಂತ. ಅಥವಾ ಮೇಲ್ಗಡೆಯಿಂದ ಎಳ್ಕೊಂಬಿಡ್ತಾರೆ. ಈ ನಿಸರ್ಗದ ನಿಯಮಗಳಿರೋದೇ ಹೆಂಗೆ, ಇಲ್ಲಿಂದ ತಳ್ತಾ ಇರ್ತಾರೆ, ಅಲ್ಲಿಂದ ಎಳ್ಕೊತಾ ಇರ್ತಾರೆ. ಇಲ್ಲಿಂದ ಯಾರು ತಳ್ತಾರೆ, ಇದು ನಿನ್ನ ಹತ್ರ ಫುಲ್ಫಿಲ್ ಆಗಿದ್ರೆ ಮಾತ್ರ ಇದನ್ನ ಹಿಡ್ಕೊಂಡು ತಳ್ತಾರೆ. ಏ ಆಯ್ತು ಹೋಗಯ್ಯ, ನೀನು ಎಸ್ ಎಲ್ ಸಿ ಪಾಸ್ ಆಗಿದ್ಯಾ, ತೊಂಬತ್ತೇಳು ಮಾರ್ಕ್ಸ್ ತೆಗೆದಿ ಹೋಗು. ಇಲ್ಲ ಇಲ್ಲ ನಾನು ಮತ್ತೆ ಎಸ್ ಎಲ್ ಸಿನೇ ಓದ್ ಬಿಡಲ್ಲ, ಹೋಗು ಪಿ ಯು ಸಿ ಹೋಗು, ಸೈನ್ಸ್ ತಗೋ ಹೋಗು ಅಂತ ಅಂದ್ಬಿಟ್ಟು ತಳ್ತಾರೆ. ಅದಕ್ಕೋಸ್ಕರ ಇದನ್ನ ಪಾಸ್ ಮಾಡ್ಬೇಕು, ಉತ್ತೀರ್ಣ ಮಾಡ್ಬೇಕು. ಉತ್ತೀರ್ಣ ಮಾಡಿದ್ರೆ ಇಲ್ಲಿ ಯಾರು ಇಟ್ಕೊಳ್ಳಲ್ಲ, ನೀನು ತಳ್ತಾ ಇರ್ತಾರೆ. ಅಕಸ್ಮಾತ್ ಉತ್ತೀರ್ಣ ಮಾಡಿಲ್ಲ, ಫೇಲ್ ಆಗ್ಬಿಟ್ಟೆ ಎಸ್ ಎಲ್ ಸಿ, ಹಿಡ್ಕೋತಾರೆ. ನೀನು ಕಾಲೇಜ್ಗೆ ಹೋಗಿ ಬಿಡಲ್ಲ, ಎಳ್ಕೊಂಬ ಎಳ್ಕೊಂಬಂದು ಹಿಡ್ಕೊ, ಫಸ್ಟ್ ಕಟ್ಟು, ಎಕ್ಸಾಮ್ ಕಟ್ಟು, ಪಾಸ್ ಮಾಡು, ಆಮೇಲೆ ಕಾಲೇಜಿಗೆ ಬಿಡು. ಕೈ ಒಬ್ಬ ಎಳಿತಾನೆ, ಕಾಲೊಬ್ಬ ಎಳಿತಾನೆ, ಇನ್ನೊಬ್ಬ ಎಳಿತಾನೆ. ಹಂಗಾಗಿರೋದ್ರಿಂದ ಇರೋ ಹಂತವನ್ನು, ನಾವು ಇರೋವಂಥ ಸ್ಥಿತಿಗತಿಗಳನ್ನು ಮೊದಲು ನಾವು ಗೌರವಿಸ್ಬೇಕು, ಪ್ರೀತಿಸ್ಬೇಕು, ಶ್ರದ್ಧೆ ಭಕ್ತಿಯಿಂದ, ನಂಬಿಕೆ ವಿಶ್ವಾಸದಿಂದ. ಇದನ್ನು ನಾವು ಬಿಟ್ಟು ಏನಾದರೂ ನಾನು ಹಿಂಗೆ ಮೇಲೆ ನೋಡ್ತೀನಿ ಅಂತ ಏನಾದರೂ ಹೋದರೆ ಅಲ್ಲಿ ಮೇಲೆ ಹೋಗೋದಕ್ಕೆ ಸಾಧ್ಯವಿಲ್ಲ. ಹೋದರೂ ಮತ್ತೆ ತಿರ್ಗಾ ಬಂದು ಇಲ್ಲೇ ಕುಕ್ಕರಿಸ್ತೀಯ, ಇಲ್ಲೇ ಬಂದು ದಬಾಕತ್ತೀಯ, ಮೇಲೆ ಹೋಗೋದಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಮ್ಯಾಕ್ಸಿಮಮ್ ನೀವಿರೋ ಸ್ಥಿತಿಯಲ್ಲಿ ನಾನು ಏನು ಬೇಕಾದರೂ ಮಾಡ್ತೀನಿ, ಇಲ್ಲೇ ಬೇಕಾದ್ರೆ ಇದ್ದು ನಾನು ಅಲ್ಲೋಗಿ ಏನೇನೆಲ್ಲ ಮಾಡ್ತೀನಿ, ಇಲ್ಲಿದ್ದೇ ಮಾಡ್ತೀನಿ ಅನ್ನೋದಕ್ಕೆ ನಾವು ತಿಳ್ಕೊಳ್ಬಹುದು.